ಈ ಭ್ರಷ್ಟತೆಯಿಂದ ಗಳಿಸತಕ್ಕಂಥ ಏನು ಇದಿದೆ,
ಹ್ಞೂ ಹ್ಞೂ
ಯಾವುದನ್ನೇ ನಾವು ಗಳಿಸ್ತೀವಲ್ಲ, ಅದು ಶಾಶ್ವತ ಅಲ್ಲ.
ಹ್ಞೂ ಹ್ಞೂ
ಅದನ್ನ ಅದನ್ನೇ ನಾವು ಹೊತ್ಕೊಂಡು ಹೋಗಲ್ಲ ಎಲ್ಲಿಗೂ, ಎಲ್ಲ ಇಲ್ಲೇ ಬಿಟ್ಬಿಟ್ಟು ಹೋಗ್ಬೇಕಾದ್ರೆ.
ಹ್ಞೂ <laughs> ಎಲ್ಲ ಬಿಟ್ಟೆ ಹೋಗ್ಬೇಕು.
ಹಾಂ, ಹೌದಲ್ಲ? ಹಾಂ, ಯಾವುದೂ ಹೋಗಿ ಆಗಲ್ಲ.
ಹೌದು ಹೌದು. ಹ್ಞೂ
ಯಾಕೆಂದರೆ ಅದು ಆ ಭ್ರಷ್ಟತೆಯಿಂದ ಬಂದಿದ್ದು, ಅದಕ್ಕೆ ಭ್ರಷ್ಟತೆಯೇ ಅದಕ್ಕೆ ಫಲಿತಾಂಶ ಬರೋದು ಬರೋದು ಅದರಿಂದ ತೊಂದರೆ ಆಗುತ್ತದು.
ಹ್ಞೂ
ಹ್ಞೂ,
ಹ್ಞೂ ಹ್ಞೂ
ಆದ್ದರಿಂದ ಇವಾಗ ಮುಂದೆ ಮುಂದೆ ಏನಾಗುತ್ತೆ ಅಂತಕ್ಕಂಥದ್ದು, ಇದೆಲ್ಲ ಹೋಗುತ್ತೆ, ಇದೆಲ್ಲ ತೊಳೆದು ಹೋಗುತ್ತೆ.
ಹ್ಞೂ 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 ಹ್ಞೂ
ತೊಳೆದು ಹೋಗಿ ಅದು ಒಳ್ಳೆಯದು, ಒಳ್ಳೆ ಕಾಲ ಬರುತ್ತೆ ಅದು ಹಾಗೆ.
ಹ್ಞೂ
ಆದ್ದರಿಂದ ನಾವು ಒಳ್ಳೆಯದನ್ನೇ ಅದಕ್ಕೆ ನಾವು ಯಾವಾಗಲೂ ಯೋಚನೆ ಮಾಡಬೇಕು,
ಹ್ಞೂ ಒಳ್ಳೆಯದನ್ನು ನಾವು ಯೋಚನೆ ಮಾಡ್ತಾ ಇದ್ದಾಗ ಒಳ್ಳೆಯದೇ ಆಗ್ತವೆ ಹೊರಗಡೆ.
ಒಳ್ಳೆಯದಾಗುತ್ತೆ. ಅದಕ್ಕೆ ಅದಕ್ಕೆ ಋಷಿಗಳು ಯಾವಾಗಲೂ ಅವರು ಹೇಳಿದ್ದೇ ಹಾಗೆ,
ಹ್ಞೂ ಹ್ಞೂ
ಸರ್ವೇ ಜನಾ ಸುಖಿನೋ ಭವಂತು ಲೋಕಃ ಸಮಸ್ತ ಸನ್ಮಂಗಳಾನಿ ಭವಂತು. ಅಷ್ಟೇ ನೋಡಿ. ಹಾಂ, ಸರ್ವೇ ಜನ ಎಲ್ಲ ಪ್ರಪಂಚದಲ್ಲಿರ್ತಕ್ಕಂಥ ಲೋಕ, ಲೋಕದಲ್ಲಿರ್ತಕ್ಕಂಥ ಬರೀ ನಾನು ನಾನು ಮಾತ್ರ ಅಂತ ಅಲ್ಲ,
ಹೌದು, ಹೇಳಿಲ್ಲ ಆ ಥರ.
ಹಾಂ, ಲೋಕ ಎಲ್ಲರೂ ಅಲ್ಲ, ಹಾಂ, ಅಕ್ಕ ಪಕ್ಕ ಅಲ್ಲಿ ಇಲ್ಲಿ ದೂರ, ಹಾಂ, ಎಲ್ಲ ರಾಷ್ಟ್ರ, ಹಾಂ, ನಮ್ಮೂರು, ಹಾಂ,
ಎಲ್ಲರಿಗೂ ಟೋಟಲ್ ಮಾನವ, ಇಡೀ ಮಾನವ ಕುಲ. ಅವನು ಶತ್ರು ಶತ್ರು ಆಗಿದ್ದರೂ ಅವರು ಕೂಡ ಚೆನ್ನಾಗಿರ್ಬೇಕು ಅಂತ.
ಹೌದು, ಎಲ್ಲರೂ, ಹಾಂ, ಆ ಥರ. ಹಾಗೆ ಈ ಈ ವಿಶ್ವಮೈತ್ರಿ ಅಂದರೆ ಅದು ವಿಶ್ವ.
ಹ್ಞೂ ಹೌದು.
ಅದಕ್ಕೆ ಅಂಬರೀಷ್ ಮಹಾರಾಜರು ಈ ಸಂಸ್ಥೆಗೆ ಅವರು ವಿಶ್ವಮೈತ್ರಿ ಅಂತ ಹೆಸರಿಟ್ರು.
ಹ್ಞೂ ಹ್ಞೂ ಹ್ಞೂ
ಗೊತ್ತಲ್ಲ, ವಿಶ್ವ ವಿಶ್ವ ಮೈತ್ರಿ ಆಗಲಿ. ಹಾಂ,
ಸೊ ನೀವು ಹೇಳಿದ್ರಿ ನೆಕ್ಸ್ಟ್ ವಿಶ್ವಾಮಿತ್ರ ಅವರು ಮತ್ತೆ ಮರುಜನ್ಮ ಪಡೆದು ಟೋಟಲಿ ವಿಶ್ವನ ಒಂದು ಮೈತ್ರಿ ಮಾಡ್ತಾರೆ, ಸ್ನೇಹ ಬೆಳೆಸ್ತಾರೆ ಅಂತೇಳಿ.
ಜನರು ಅವರು ಬಂದ ಮೈತ್ರಿ ಮೈತ್ರಿ ಹೌದು. ಅವರಿಗೆ ಮುಂದೆ ಮುಂಚೆ ಮುಂದೆ ಅವರು ಬರ್ತಾರ, ಬಂದಾಗ ಅವರಿಗೆ ವಿಶ್ವಮಿತ್ರ ಅಂತ ಹೆಸರಿರುತ್ತೆ, ವಿಶ್ವಕ್ಕೆ ಮಿತ್ರ ಹಾಗೆ.
ಹ್ಞೂ ಹ್ಞೂ ಸೊ ಅವ್ರ ಮುಖಾಂತರ ಇದೊಂದು ಎಲ್ಲರೂ ಬೆರೀತಾರೆ.
ಹೌದು ಹೌದು. ವಿವೇಕಾನ ಅವರು ವಿವೇಕಾನಂದರು ಎಲ್ಲರೂ ಅಷ್ಟೇ, ಅವರೆಲ್ಲ ವಿಶ್ವಾಮಿತ್ರರು ವಿಶ್ವ ಅವರು ಅವರು ವಿಶ್ವಕ್ಕೆ ಒಳ್ಳೆಯದಾಗಲಿ ಅಂತ.
ಹ್ಞೂ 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 ಹಾಂ,
ಹಾಂ ಅಲ್ವಾ? ಹಾಂ
ಇಲ್ಲಾಂದರೆ ಅಷ್ಟೊಂದು ಸಣ್ಣ ಏಜಲ್ಲಿ ಅವರ ಆ ಲೆಕ್ಕಕ್ಕೆ ಆ ಲೆವೆಲ್ಗೆ ಬೆಳೆಯೋಕ್ಕೆ ಸಾಧ್ಯ ಇರಲಿಲ್ಲ.
ಹಾಂ ಹೌದು, ಅಸಾಧ್ಯ ಹಾಗೆ.
ಅವರ ಮಾತಿನ ಮೇಲೆ ಜನಕ್ಕೆ ಅಷ್ಟೊಂದು ನಂಬಿಕೆ ಆಗ್ಬೋದು, ಇನ್ನೊಂದು ಆಗ್ಬೋದು, ಅದು ಬರಬೇಕಂದ್ರೆ ಅವರಲ್ಲಿ ಕೂಡ ಆ ಥರದ್ದೊಂದು ಶಕ್ತಿ ಇತ್ತು.
ಹೌದು ಹೌದು. ಎಲ್ಲ ಋಷಿಗಳು ನಮ್ಮಲ್ಲಿ
ಹ್ಞೂ
ಪ್ರತಿಯೊಬ್ಬರೂ ಬಂದವರು ಕೂಡ
ಹ್ಞೂ
ಇವ ನೋಡಿ ಅವತಾರಗಳು,
ಹ್ಞೂ
ಆಮೇಲೆ ಶಂಕರ, ರಾಮಾನುಜ,
ಹ್ಞೂ ಹ್ಞೂ ದ್ವೈತ, ದ್ವೈತ್ಯ, ಅದ್ವೈತ್ಯ ಶಿಶ್ ಇದು.
ಮಧ್ವ, ಬಸವ, ಆಮೇಲೆ ಅಲ್ಲಮಪ್ರಭು,
ಹ್ಞೂ
ಅಲ್ಲ ಈಚೆ ಇದು ಈಗಿನ ಇದರಲ್ಲಿ ಅಂತ ಹೇಳ್ಕೊಂಡು ಬಂದರೆ ಎಲ್ಲ ಒಳ್ಳೊಳ್ಳೆದನ್ನು ಕೊಟ್ಟಿದ್ದಾರೆ ಪ್ರಪಂಚಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಇಂಥ ಇಂಥ ಇಂಥವರು ಇನ್ನೂ ಬೇಕಾದಷ್ಟು ಜನ ಬರ್ತಾರೆ.
ಹ್ಞೂ
ಹಾಗೆ
ಮತ್ತೆ ಅವರೆಲ್ಲ ಮತ್ತೆ ಹುಟ್ಟುತ್ತ ಹುಟ್ಟುತ್ತಾರೆ
ಬರ್ತಾರೆ ಬರ್ತಾರೆ ಅವರು ಅವರೆಲ್ಲ. ಹಾಂ, ಹಾಗೆ ಹಾಗೆ ನಮ್ಮ ಗುರುಗಳು ಅಂತ ಮಹಾನ್ ವ್ಯಕ್ತಿಯವರು ಹೇಳ್ತಿದ್ರು, ಏ ನಮ್ಮಂಥವ್ರು ಕೋಟಿ ಜನ ಬರ್ತಾರಪ್ಪ ಅಂತ ಹೇಳ್ತಾಯಿದ್ರು ಅವರು <laughs> ಅಂಥವರು.
ಹ್ಞೂ ಅಂದರೆ ಗುರುಗಳೇ ತುಂಬ ಸ್ಟ್ರಾಂಗ್ ನಮಗೆ.
ಅದೇ ಹಾಂ, ಅವರು ಹಾಗೆ ಹಾಗೆ ಹೇಳ್ತಾಯಿದ್ರು, ಕೋಟಿ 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 ಬರ್ತಾರೆ ಇನ್ನೂ ಜನ ಅಂತ ಹೇಳ್ತಾಯಿದ್ರು ಅವರು.
ಅಂದರೆ ಗುರುಗಳ ಥರದ್ದವ್ರು ಇನ್ನೊಂದಷ್ಟು ಜನ ಅಂದಾಗ ಮತ್ತೆ ಇನ್ನೆಷ್ಟು ಎನರ್ಜಿ, ಇನ್ನೆಷ್ಟು ಒಳ್ಳೆ ಕೆಲಸಗಳಾಗ್ಬೋದು. ಹಾಂ
ಹಾಗೆ ನಿಜವಾಗ್ಲೂ ಅದು ಭಾಳ ಒಳ್ಳೆಯದು, ಅದು ವಿಶಾಲವಾದಂಥ ಮನೋಭಾವ ಅದು, ಹಾಗಿರಬೇಕು ಅದು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಹಾಗೆ ಹಾಗೆ ತುಂಬ ಒಳ್ಳೆಯದು. ಯಾಕೆಂದರೆ ಇವಾಗ ನಮಗೆ ಭಾರತದಲ್ಲಿ ಈಗ ಭಾರತನ ಮುಂದೆ ಈಗ ಎಲ್ಲ ಪ್ರಪಂಚನ ಮುನ್ನಡೆಸುತ್ತೆ ಅನ್ನೋದು ಒಳ್ಳೆಯದೇನೆ.
ಹ್ಞೂ
ಅದು ಒಳ್ಳೆಯದಾಗಲಿ, ಎಲ್ಲರಿಗೂ ಆಗಬೇಕು.
ಒಳ್ಳೆಯದೇ.
ಹಾಗೆ
ಹ್ಞೂ ಹ್ಞೂ ಅಂದರೆ ಸರ್, ಈಗ ನಮಗೆ ನಮ್ಮ ಭಾರತದಲ್ಲಿರುವಂಥ ಒಂದು ಋಷಿಮುನಿಗಳು ಬೇರೆ, ಅಂದರೆ ಇಲ್ಲಿ ಇಲ್ಲಿರೋ ಜನಗಳು ನಮ್ಮಲ್ಲಿ ಈಗಲೂ ಕೂಡ ಕೆಲವೊಬ್ಬೊಬ್ಬರು ಒಂದು ತಪಸ್ವಿಗಳು ತುಂಬ ಈಗಲೂ ಇದ್ದಾರೆ, ರೇರ್ ಕೆಲವೊಂದು ಕಡೆ ಸಿಗ್ತಾರೆ. ಅವ್ರಿಗೆ ಈ ದೇವ್ರನ್ನ ಕನೆಕ್ಟ್ ಮಾಡ್ಕೊಳ್ಳೋ ಒಂದು ಜ್ಞಾನ ಸಿಕ್ಕಿದೆ. ಅವ್ರು ಏನಂದರೆ ತಪಸ್ಸು ಕೂತ್ಕೊಂತ ದೇವ್ರನ್ನ ಹೋಗಿ ಮಾತಾಡ್ಸ್ಕೊಂಡು ಬರೋಷ್ಟು, ಅವರು ಅವ್ರನ್ನ ಕನೆಕ್ಟ್ ಮಾಡ್ಕೊಳ್ಳೋ ಅಷ್ಟು ಒಂದು ಶಕ್ತಿ ಪಡ್ಕೊಂಡಿದ್ದಾರೆ. ಈ ಥರದ ಶಕ್ತಿ ಹೊರಗಡೆ ಬೇರೆ ದೇಶಗಳವ್ರು ಯಾರಾದರೂ ಪಡ್ಕೊಂಡಿರ್ತಾರ? ಇದಾರ ಆ ಥರದವ್ರ ವ್ಯಕ್ತಿಗಳು? ನಮ್ಮ ಭಾರತದಲ್ಲಿ ಮಾತ್ರ ಸಿಗ್ತಾರೆ ಈ ಥರ.
ಭಾರತದಲ್ಲಿ ವಿಶೇಷ, ಬೇರೆ ಕಡೆಯೂ ಇದ್ದಾರೆ ಅಂಥವ್ರೇನೆ.
ಹ್ಞೂ ಹ್ಞೂ ಹಾಂ ಹಾಂ
ಹಾಂ, ಬೇರೆ ಬೇರೆ ಕಡೆ ಏನು ಸಾಮಾನ್ಯದವರು ಇಲ್ಲ ಇವಾಗ. ಹಾಂ, ನಾನು ಒಂದು ಸರಿ ಹೇಳಿದೆ ನೋಡಿ, ಇವಾಗ ಯಾರೋ ಒಬ್ಬರು ಏರೋಪ್ ಇದು ಬಂದು, ನಾನು ಈ ಈ ಇದನ್ನು ಧರ್ಮ ಪಾಲನೆ ಮಾಡಬೇಕು ನಿಮ್ಮ ಇದನ್ನು ಅಂತ ಹೇಳಿದಾಗ, ಅದಕ್ಕೆ ಅವರು ಸ್ವಾಮಿಗಳು ಹೇಳಿದ್ರಂತೆ, ಹಾಂ, ಏನಪ್ಪ ನೀನು ಇಷ್ಟು ದೂರದಿಂದ ಬಂದಿದೆ ಇಲ್ಲಿಗೆ, ಹಾಂ, ನಿಮ್ಮ ಊರಿನಲ್ಲಿ ಅಲ್ಲಿ ದೇವರಿಲ್ವಾ ಅಂತ ಕೇಳಿದ್ವಿ.
ಹ್ಞೂ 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 ಕರೆಕ್ಟ್.
ಹೌದು, ಹಾಂ,
ನಮ್ಮ ಚಂದ್ರಶೇಖರ್ ಭಾರತಿಯವರು.
ಭಾರತಿಗಳು ಒಂದೇ ಸೂರ್ಯ ಒಂದೇ ಚಂದ್ರ, ಹಾಂ ಹಾಂ ಒಂದೇ ಸೂರ್ಯ, ಹಾಂ ಹೌದು ಅಲ್ವ?
ಹಾಂ ಹೌದು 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 ಹೌದು.
ಹಾಂ, ಪ್ರಪಂಚಕ್ಕೇನು ಎರಡು ಇದಿದೆಯಾ? ಹಾಂ, ಹೌದು ಅಲ್ವ?
ಹ್ಞೂ ಹ್ಞೂ ಇಲ್ಲ.
ಸೊ ಹಾಗೆ ಅವರು ಅವಾಗ ಹೇಳಿದ್ರಂತೆ, ಎಲ್ಲ ಕಡೆ ಪರಮಾತ್ಮನಿದು.
ಹ್ಞೂ ಹ್ಞೂ ಬಟ್ ಅಲ್ಲೇ ಕುತ್ಕೊಂಡು ಅದನ್ನು ಧ್ಯಾನ ಮಾಡೋ ಶಕ್ತಿ ಪಡ್ಕೋಬೇಕು.
ಹಾಂ,
ಅವರು ಅದನ್ನು ಕಲ್ತ್ಕೊಂಡು ಮಾಡಬೇಕಷ್ಟೆ.
ಈಗ ಅದು ಈ ಗಾಳಿ ಇದೆಯಲ್ಲ ಅದು ಹಾಗೆ ಆ ಥರ.
ಹ್ಞೂ ಹ್ಞೂ
ಯಾಕೆಂದರೆ ನಾನಾ ಇದು ಏನು ಅಂದರೆ ಬೇರೆ ಬೇರೆ ಇವಾಗ ಒಳ್ಳೆಯದನ್ನು ಈಗ ಒಂದು ದೇವರನ್ನ ಕೇಂದ್ರ ಬಿಂದು ಅಂತ ಮಾಡಿಕೊಂಡ್ರೆ ಅದಕ್ಕೆ ನಾನಾ ಥರ ಇದು ರಸ್ತೆಗಳಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀ ಯಾವ ರಸ್ತೆಯಿಂದ ಬೇಕಾದ್ರೂ ಹೋಗ್ಬೋದು, ನೀ ಅಲ್ಲಿಗೆ ಬರ್ತೀಯ ಅಲ್ಲಿ.
ಹ್ಞೂ
ಇದಕ್ಕೆ ಹೀಗೆ ಬರಬೇಕು ಅಂತದ್ದೇ ಏನೂ ಇಲ್ಲ. ಹಾಂ, ಹೌದು ಅಲ್ವ?
ಹ್ಞೂ ಹೌದು ಹೌದು ಹೌದು.
ಹಾಂ, ಹಾಗ್ತಾನೆ. ಹಾಗೆ
ಅಲ್ಲ, ಬಟ್ ಎಲ್ಲೋ ಒಂದು ಕಡೆ ಅವರು ಧ್ಯಾನಕ್ಕಂತೂ ಕು ಧ್ಯಾನ ಅಂತೂ ಮಾಡಬೇಕಾಗುತ್ತೆ.
ಕೂತ್ಕೊಳ್ಳು ಅದು ಹಾಗೆ.
ಇಲ್ಲ ಪೂಜೆ ಪುನಸ್ಕಾರ ಧ್ಯಾನ ಅಂತೂ ಮಾಡಿ ಆ ಧ್ಯಾನದ ಮುಖ ಮುಖಾಂತರನೇ ನಾವು ದೇವರನ್ನು ಕಾಂಟ್ಯಾಕ್ಟ್ ಮಾಡೋದಕ್ಕೆ, ಅವರನ್ನು ಕನೆಕ್ಟ್ ಆಗೋಕ್ಕೆ ಸಾಧ್ಯ.
ಹೌದು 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 ಹೌದು
ಆಲ್ಮೋಸ್ಟ್ ಇದನ್ನೇ ಎಲ್ಲರೂ ತಿಳಿಸಿರೋದು.
ಹೌದು
ಈಗಲೂ ಕೂಡ ಅದೇ ಥರದ್ದೇ ಒಂದು ಪ್ರೋಸೆಸ್ ಎಲ್ಲರೂ ಮಾಡ್ತಾ ಇರೋದು.
ಹೌದು ಹೌದು.
ಸೊ ಹ್ಞೂ
ಯಾಕೆಂದರೆ ಇದು ದೇವರನ್ನು ಯಾರ್ಯಾರ ಭಾವದಲ್ಲಿ ಯಾವ್ಯಾವ ಥರ ಇರುತ್ತೋ ಆ ಥರ ಮಾಡ್ಕೋಬೋದು.
ಹ್ಞೂ ನಾವು ಯಾವ ಕಲ್ಪನೆ ಇಟ್ಕೊತೀವೋ ಅದೇ ಕಲ್ಪನೆಯಲ್ಲಿ ನಮಗೆ ಕಾಣಿಸ್ಬೋದು.
ಕಬ್ಬಡಿ ಇಟ್ಕೊಂಡ್ರು ಆಗುತ್ತೆ. ಅದು ದೇವರು ಎಲ್ಲದಕ್ಕೂ ಯಾರು ಎಲ್ಲರಿಗೂ ಕೂಡ ಕೆಲವರು ತಪಸ್ಸು ಮಾಡ್ಬೋದು, ಕೆಲವರು ಬೇರೆದನ್ನು ಮಾಡ್ಬೋದು, ಕೆಲವರು ಬರೀ ಒಳ್ಳೆಯದನ್ನು ಮಾಡ್ಬೋದು.
ಹ್ಞೂ ಹ್ಞೂ
ಹ್ಞೂ, ಗೊತ್ತಾಯ್ತಲ್ಲ?
ಹ್ಞೂ
ಹಾಂ ಹಾಂ, ಆ ಥರ.
ಹೌದು
ಹಾಗೆ ಅವರವರ ಭಕ್ತಿಗೆ ಏನೇನು ಬರುತ್ತೋ ಹಾಗೆ ಮಾಡಲಿ. ಎಲ್ಲ ಭಕ್ತಿಗೂ ಒಲಿಯೋನು ಅವನೊಬ್ಬನೇ.
ಹೌದು ಹೌದು ಹೌದು.
ಹಾಂ, ಆ ಥರ.
ಆಮೇಲೆ ಸರ್ ಇನ್ನೊಂದು ನನ್ನ ಪ್ರಶ್ನೆ, ಈಗ ಒಂದು ದೇವ್ರದ್ದು ಕಾರ್ಯ ಏನೇ ದೇವ್ರದ್ದು ದೇವ್ರದ್ದೊಂದು ಪೂಜೆನೋ ಇಲ್ಲ ದೇವ್ರದ್ದು ಒಂದು ಒಂದು ಫಂಕ್ಷನ್ನು ಇಲ್ಲ ಒಂದು ಆರಾಧನೆ ಏನೋ ಒಂದು ಕಾರ್ಯ ಮಾಡಬೇಕಾದ್ರೂ ಶುದ್ಧವಾಗಿ ಎಲ್ಲ ವೈಟ್ ಆ್ಯಂಡ್ ಬಟ್ಟೆ, ಪಂಚೆ ಆಗ್ಬೋದು, ವೈಟದೊಂದು ಶಾಲೋ ಥರದ್ದಾಗ್ಬೋದು, ಆಲ್ಮೋಸ್ಟ್ ನೀಟಾಗಿ ವೈಟ್ ಬಟ್ಟೆಗಳನ್ನ ಹಾಕ್ಕೊಂಡು ನಮ್ಮಲ್ಲಿ ಫಾಲೋ ಮಾಡ್ತಾರೆ ಒಂದು ಏನಾದರೂ ಒಂದು ಪುಣ್ಯ ಕಾರ್ಯಗಳು ಮಾಡಬೇಕಾದ್ರೆ.
ಹ್ಞೂ,
ಸೇಮ್ ಕಾನ್ಸೆಪ್ಟು ಈಗ ಮೆಕ್ಕಾದಲ್ಲಿ ಮೆಕ್ಕಾದಲ್ಲಿ mekka ಅಲ್ಲಿ ಕೂಡ ಕೂಡ ಜನ ಎಲ್ಲ ಶುದ್ಧವಾದ ವೈಟು.
ಹಾಂ
ನಮ್ಮಲ್ಲಿ ಈಗ ನಮ್ಮ ಪುರೋಹಿತರು ಯಾವ ಥರ ಬಟ್ಟೆ ಹಾಕ್ಕೊಳ್ತಾರೆ ಸೇಮ್ ಅದೇ ಥರದ್ದೇ ಬಟ್ಟೆಗಳನ್ನ ಅವರು ಕೂಡ ಧರಿಸಿರ್ತಾರೆ. ಅವರು ಕೂಡ ಈ ಥರದ್ದೊಂದು ದೇವ್ರದ್ದು ಅವರ ಒಂದು ಈಗ mekka ಅಂತ ಕೂಡಲೇ ನಮ್ಮ muslim ಬಾಂಧವ್ರದ್ದು ಒಂದು ಪುಣ್ಯಕ್ಷೇತ್ರ, ಅಲ್ಲಿಗೆ ಜೀವನದಲ್ಲಿ ಒಮ್ಮೆ ಆದರೂ ಹೋಗಿ ಅವರು ಅಲ್ಲಿ ಹೋಗಿ ಬರಬೇಕು, ಆ ಥರದ್ದೊಂದು ಕಲ್ಪನೆ ಇದೆ, ಅದನ್ನು ಮಾಡ್ತಾ ಇದ್ದಾರೆ.
ಹಲೋ, ಹೌದು.
ಬಟ್ ಅಲ್ಲಿ ಹೋದಾಗ ಇಲ್ಲಿ ಯಾವ ಥರ ಹೆಂಗೆ ಬೇಕೋ ಇದ್ದರೂ ಕೂಡ ಅಲ್ಲಿ ಹೋದಾಗ ಪವಿತ್ರವಾಗಿ ಒಂದು ವೈಟ್ ಡ್ರೆಸ್ಸು, ಈ ಕೋಡು dress code ಹಾಕ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ಅಂದರೆ ಇದು ದೇವ್ರಿಗೆ ಅಷ್ಟು ಅಚ್ಚುಮೆಚ್ಚ ಈ ಕೋಡು, ಇದು ವೈಟ್ ಡ್ರೆಸ್ಸುಗಳು. ಸೊ ಹಾಂ
ಅದು ಏನು ಅಂದರೆ ಅವರು ಪೈಗಂಬರವರು ಅವರು ಈ ಥರ ಬಟ್ಟೆ ಹಾಕೋತಿದ್ರು.
ಹ್ಞೂ ಹಾಂ
ಸಾಮಾನ್ಯವಾಗಿ ಹೊಲಿಯದೇ ಇರೋದನ್ನು ಹಾಕ್ಕೊಳ್ಳೋದು ಅಂತ.
Okay okay.
ಇವಾಗ ಇಲ್ಲಿ ಬೇರೆಯವರು ಇವಾಗ ಕೆಲವರೆಲ್ಲ ಪಂಚೆ ಇದನ್ನು ಹಾಕ್ಕೋತಾರಲ್ಲ, ಹೊತ್ಕೊಳ್ಳೋ ಉಟ್ಕೊಳ್ಳೋದೊಂದು ಹೊತ್ಕೊಳ್ಳೋದೊಂದು, ಅದಕ್ಕೆ ಯಾವ ಹೊಲಿಗೆ ಹಾಕಿರಲ್ಲ ಡೈರೆಕ್ಟಾಗಿ.
ಹಾಂ ಹಾಂ ಹೌದು ಹೌದು ಹೌದು. ಹ್ಞೂ ಹ್ಞೂ ಡೈರೆಕ್ಟ್ ಹಂಗೆ
ಅದನ್ನು ಅವ್ರು ಹಾಕ್ಕೊಂಡಿದ್ರು.
ಹಾಂ ಹಾಂ ಹಾಂ
ಅದನ್ನು ಅವ್ರು ಹಾಕ್ಕೊಂಡಿದ್ದಕ್ಕೆ ಈಗ ಅಲ್ಲಿ ಹೋಗೋರೆಲ್ಲ ಈ ಇದಕ್ಕೆ ಸೇವೆ ಇದಕ್ಕೆ ಸೇವೆಗೆ ಹೋಗೋರು ಅವರೂ ಅದನ್ನು ಹಾಕ್ಕೊಳ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು
ಸೊ ಅದನ್ನು ಕಂಟಿನ್ಯೂ ಫಾಲೋ ಮಾಡ್ತಾ ಇದ್ದಾರೆ, ಹ್ಞೂ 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 ಹ್ಞೂ
ಅದು ಫಾಲೋ ಮಾಡ್ತಾ ಇದ್ದಾರೆ ಅದರಲ್ಲಿ. ಅದು ಅದಕ್ಕೋಸ್ಕರ ಅಲ್ಲಿ ಇದೇನು ಇದು ಇದು ಕೆಲವರು ಕೇಳ್ತಾರೆ, ಈ ಮಕ್ಕಾದಲ್ಲಿ ಎಲ್ಲರೂ ನಮ್ಮ ಇವರು ಬ್ರಾಹ್ಮಣರು ಹೊತ್ಕೊಂಡು ಹಾಗೆ ಹೋಗ್ತಾರಲ್ಲ ಏನು ಅಂತ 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 ಕೇಳಿ ಅಂತ ಹೇಳ್ತಾರೆ.
ಹಾಂ ಆ ರೀತಿಯಲ್ಲೇ ಕಾಣಿಸುತ್ತೆ ಆ ಆ ಡ್ರೆಸ್ ಕೋಡು.
ಎಲ್ಲರೂ ಎಲ್ಲರೂ ಬ್ರಾಹ್ಮಣ ಥರ ಕಾಣ್ತಾ ಇದ್ದಾರಲ್ಲ ಇವರು ಅಂತ, ಹಾಂ ಹಾಗೆ ಅಂತ.
ಹೌದು ಹೌದು ಹೌದು.
ಹಾಂ
ಹ್ಞೂ
ಹಾಗೆ ಅವರು ಹಾಕ್ಕೊಂಡಿದ್ರಿಂದ ಇವರು ಎಲ್ಲರೂ ಹಾಕ್ಕೋತಾರೆ. ಅದು ಅದು ಒಳ್ಳೆಯದೇನೆ, ಅದು ಒಳ್ಳೆಯದು, ಅದು ಬಿಳಿ ಬಟ್ಟೆ ಹಾಕ್ಕೊಳ್ಳೋದು ಹಾಂ ಅಲ್ವಾ.
ಹ್ಞೂ ಶುದ್ಧವಾಗಿರುತ್ತೆ. ಹೌದು.
ಆಮೇಲೆ ಅದು ಅದು ಹೊಲಿದೇ ಇರೋದು ಹಾಕ್ಕೊಂಡು ಹೋಗೋದು, ಏನು ತೊಂದರೆ ಇಲ್ಲ ಹಾಗೆ.
ಹ್ಞೂ ಆ ಕಾನ್ಸೆಪ್ಟು ಹೊಲಿದೇ ಇರೋ ಬಟ್ಟೆ ಹಾಕ್ಕೊಳ್ಬೇಕಂದ್ರೆ ಸರ್, ಅದರದ್ದು ಹಿಂದೆ ಏನಾದರೂ ಸೀಕ್ರೆಟ್ಸು, ರಹಸ್ಯ ಏನಾದರೂ ವಿಚಾರ ಇದೆಯಾ?
ಹಾಂ ಹ್ಞೂ ಹೌದು.
ಹಾಂ.
ಅದು ಏನು ಅಂದರೆ ಈ ನೇಯ್ಗೆ ಆದಮೇಲೆ ಅದನ್ನು ಬೇರೆ ಥರ ಹೊಲಿಯೋದು, ಹಾಕೊಳ್ಳೋ ಹಾಕ್ಕೊಳ್ಳೋದನ್ನು ಅದು ನಿಷೇ ನಿಷೇಧ ಅಂತ ಇದೆ.
ಹ್ಞೂ
ಅದು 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 ಹೊಲಿ ಹೊಲಿದೇ ಇರೋ ಅಂತಕ್ಕಂಥದ್ದು ಅಂತ ಹಾಗೆ ಆ ಥರ ಹಾಗೆ
ಆಲ್ಟ್ರ್ ಆಗಿದೆ, ಆಲ್ಟ್ರೇಷನ್ ಆಗೈತೆ ಅನ್ನೋ ಥರ. ಓಕೆ ಓಕೆ. ಹಾಂ ಹಾಂ. ಅಂದರೆ ಅದು ಫ್ರೆಶ್ ಆಗಿ ನೇಯ್ಗೆಯಿಂದ ಹೆಂಗೆ ಬಂದಿರುತ್ತೋ ಅದು ಹಾಗೇ ಇರಬೇಕು.
ಬಂದೇ ಬಂದಿರುತ್ತೆ ಅದು ಅದರ ಅದು ಅದು ಹಾಗೆ
ಹಾಂ ಹಾಂ ಹಾಂ. ಸೊ ನಮಗೆ ನಾವು ಈಗ ಆಲ್ಮೋಸ್ಟ್ ಈಗ ಸೊ ಸ್ಮಶಾನಗಳಲ್ಲಿ ಸರ್, ಯಾರಾದರೂ ತೀರೋದಾಗ ಒಂದು ವೈಟದು ಪಂಚೆನೋ ಏನೋ ಒಂದು ಆ ಥರದ್ದು ಒಂದು ವೈಟ್ ಬಟ್ಟೆ, ಸೊ ಕೈಲಾಸ ಯಾತ್ರೆ ಬ ಬಟ್ಟೆಗಳಂತ ಹೇಳ್ಬಿಟ್ರೆ ಅದು ಗನ್ ಗ್ರಂಥಿಗೆ ಅಂಗಡಿಗಳಲ್ಲಿ ಆ ಥರದ ಬಟ್ಟೆಗಳು ರೆಡಿ ಇರ್ತವೆ. ಸೊ ಆ ಥರದ್ದು ಏನೋ ಅವರು ಒಂದು ಗಂಟು ಕೂಡ ಹಾಕಲ್ಲ ಬಟ್ಟೆಗಳಲ್ಲಿ, ಗಂಟು ಇರಬಾರ್ದು ಅಂತಾರೆ.
ಗಂಟಿರಬಾರ್ದು.
ಎಲ್ಲ ಹಾಕಿದ್ರು ಕೂಡ ಬಿಚ್ಚಿಸ್ತಾರೆ, ಗಂಟೆಲ್ಲ ಬಿಚ್ಚಿಸ್ಬಿಟ್ಟು ಪ್ಲೈನಾಗಿ ನೀಟಾಗಿ ಇರಬೇಕು.
ಹೌದು,
ಆ ಥರದನ್ನೇ ದೇಹದ ಮೇಲೆ ಹೊಚ್ಚಿ ಅದನ್ನು ದಫಾನ್ ಮಾಡ್ತಾರೆ.
ಅದು ಏನು ಅಂದರೆ ಯಾವುದೇ ಬಂಧನ ಇಲ್ಲದೆ ಇರಲಿ ಅಂತ,
ಹಾಂ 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 ಓಕೆ.
ಆ ಬಂಧನ ಇಲ್ಲದೆ ಇರಲಿ ಅನ್ನೋದಕ್ಕೋಸ್ಕರ ಅದು ಅದು ಹಾಗೆ
ಹಾಂ ಹಾಂ ಓಕೆ ಓಕೆ. ನಾವು ಈ ಬಟ್ಟೆಗಳು ಈ ಥರ ಹೊಲ್ಸಿರೋದು ಹಾಕ್ಕೊಂಡಾಗ ಅವೆಲ್ಲ ಒಂದು ಒಂದು ಒಂದಕ್ಕೊಂದು ಬಂಧನ ಸಿಕ್ಕಿಡ್ಕೊಂಡಂಗೆ ಇದೊಂದು ಲೆಕ್ಕ ಐತೆ.
ಆ ಬಂಧನ ಆಗುತ್ತೆ. ಅದಕ್ಕೋಸ್ಕರ ಅದೆಲ್ಲ ಅದು ಅದರಿಂದ ವಿಮುಕ್ತಿ ಆಗಲಿ ಅಂದ್ಬಿಟ್ಟು.
ಹ್ಞೂ ಹ್ಞೂ ಸೊ
ಯಾಕಂದ್ರೆ ದೇಹನೇ ಬಿಟ್ಟಿರ್ತಾರೆ ಇನ್ನು, ಹಾಂ ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ ಸೊ ಇದಕ್ಕೆ ಇರಬೇಕು ಸರ್. ನಾವು ರಾಘವೇಂದ್ರ ಸ್ವಾಮಿಗಳದ್ದು ಮಂತ್ರಾಲಯಕ್ಕೆ ಹೋದರೂ ಸರಿ, ಇಲ್ಲ ನಮ್ಮ ಧರ್ಮಸ್ಥಳಕ್ಕೆ ಹೋದರೂ ಸರಿ, ಅಲ್ಲಿ ಕೂಡ ಈ ಥರ ಏನಾದರೂ ನಾವು ಬಟ್ಟೆ ಹಾಕ್ಕೊಂಡು ಹೋಗಿದ್ರೆ ಬಟ್ ಬಟ್ಟೆಗಳು ತೆಗೆಸ್ತಾರೆ. ಪ್ಲೈನಾಗಿ ಮಾಮೂಲಿ ಒಂದು ಸೊ ಒಂದು ಶಾಲೋ ಥರ ಒಂದು ಬಟ್ಟೆ, ಒಂದು ಪಂಚೆ, ಈ ಥರದ ಬಟ್ಟೆಗಳಾದರೆ ಅಲೋ ಇದೆ. ಆ ಥರದ್ದನ್ನು ನಾವು ಹಾಕ್ಕೊಂಡು ಹೋದ್ರೇ ದೇವಸ್ಥಾನಗಳಲ್ಲಿ ಕೂಡ ಈ ಥರದ್ದೊಂದು ಪುಣ್ಯಕ್ಷೇತ್ರಗಳಲ್ಲಿ ಪ್ರದಕ್ಷಿಣೆಗೆ ನಮಗೆ ದರ್ಶನಕ್ಕೆ ಬಿಟ್ಕೊಡ್ತಾರೆ, ಅವಕಾಶ ಮಾಡಿಕೊಡ್ತಾರೆ. ಅದು ಬಿಟ್ಟು ನಾರ್ಮಲ್ ನಾವು ಈ ಡ್ರೆಸ್ಗಳಲ್ಲಿ ಹೋಗ್ತೀವಂದರೆ ಇಲ್ಲ ಅಂತಾರೆ, ಅಲ್ಲಿ ಪಕ್ಕಕ್ಕೆ ಸೈಡಿಗೆ ನಿಲ್ಲಿಸ್ಬಿಡ್ತಾರೆ.
ಅದು ಅದು ಒಂದು ಶಿಸ್ತು ಬದ್ಧ ನಿಯಮ ನಿಯಮ ಅವರು ಮಾಡಿರ್ತಾರೆ.
ಹಾಂ. ಹ್ಞೂ ಹ್ಞೂ
ಕೆಲವು ಕಡೆ ಅತಿ ಆಗುತ್ತದು, ಅದು ಮಾಡಬಾರ್ದು.
ಹ್ಞೂ
ಯಾಕೆಂದರೆ ದೇವರಿಗೆ ನೀವು ಏನು ಮಾಡ್ ನೀನು ನೀವು ಪ್ಯಾಂಟ್ ಹಾಕ್ಕೊಂಡು ಬಂದಿದ್ದೀರಾ ಅಥವಾ ಪಂಚೆ ಉಟ್ಕೊಂಡು ಬಂದಿದ್ದೀರಾ ಅನ್ನೋದು ಇದೆಲ್ಲ
ಹ್ಞೂ ಹ್ಞೂ
ಗೊತ್ತಾಯ್ತಲ್ಲ. ನಿಮ್ಮ ಭಕ್ತಿ ಏನು ಅನ್ನೋದು ಮುಖ್ಯ ಅಲ್ವಾ.
ಹಾಂ ಹೌದು.
ನೀವು ಪ್ಯಾಂಟಾದರೂ ಹಾಕ್ಕೊಂಡಿದ್ದೀರಿ, ಅಥವಾ ಪಂಚನಾದರೂ ಉಟ್ಕೊಳ್ಳಿ, ಏನಂತೆ ಇವಾಗ ಹಾಗೆ.
ಹ್ಞೂ
ಹಾಂ, ದೇವ್ರ ಒಲಿ ಅಲ್ವಾ?
ಹೌದು, ಭಕ್ತಿಯಿಂದ ಕೇಳ್ಕೋಬೇಕಷ್ಟೆ.
ಹಾಂ, ಇವಾಗ ದೇವರೇನೇ ಆ ಒಂದು ಪ್ಯಾಂಟ್ ಹಾಕ್ಕೊಂಡು ಬಂದರೆ ಆಗಲ್ವಾ? ಹಾಂ, ದೇವ್ರಿಗಾಗಲ್ವಾ ಅದು?
ಹ್ಞೂ.
ಹಾಂ, ಆ ಓಗಾಡ್ ಅನ್ನೋ ಸಿನಿಮಾ ಇದೆಯಲ್ಲ, ಅದರಲ್ಲಿ ದೇ ದೇವರು ಬರ್ತಾರೆ ಹಾಗೆ.
ಹಾಂ, ಹೋಗಾಡ್.
ಹಾಂ, ಗೊತ್ತಾಯ್ತಲ್ಲ, ಕಾರ್ ಬಿ ಕಾರ್ ಡ್ರೈವ್ ಮಾಡ್ಕೊಂಡು ಬರ್ತಾರೆ ಅದರಲ್ಲಿ ಅವರು.
ಹಾಂ ಹಾಂ. ಹೌದು ಹೌದು.
ಅವನು ಅವನು ಹೇಳ್ತಾನೆ, ಅಯ್ಯೋ ನೀದೇನು ಕಾರ್ ಡ್ರೈವ್ ಮಾಡ್ತಿರಲ್ಲ ನೀವು ಅಂತ. ಹೌದು, ಹಾಂ, ಈ ಪ್ರಪಂಚನೇ ನಾನು ಡ್ರೈವ್ ಮಾಡೋನು, ನೀನು ಕಾರ್ ಡ್ರೈವ್ ಮಾಡೋದೇನು ಕಷ್ಟ ನನಗೆ ಅಂತಾರೆ.
ಹ್ಞೂ. <laughs> ಕರೆಕ್ಟ್ ಕರೆಕ್ಟ್.
ಹಾಂ ಹಾಂ
ಹೌದು ಹೌದು, ಸತ್ಯ.
ಅಲ್ವಾ? ಹಾಂ, ಈ ಪ್ರಪಂಚ ನಡೆಸೋವನಿಗೆ ಒಂದು ಪ್ಯಾಂಟ್ ಹಾಕ್ಕೊಂಡು ಬಂದುಬಿಟ್ರೆ ಬರೋಕ್ಕಾಗಲ್ವಾ ಅವನಿಗೆ?
ಹ್ಞೂ.
ಹಾಂ
ಆಗುತ್ತೆ.
ಹಾಂ, ಅಂದರೆ ಅನಿಸಿಕೆ ಮನುಷ್ಯನಿಗೆ ಆ ಥರ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಅವನು ಯಾವುದೆಲ್ಲಾದರೂ ಬರಲಿ, ಅದಕ್ಕೇನಂತೆ, ಅವನ ಭಕ್ತಿ ಮುಖ್ಯ.
ಹ್ಞೂ ಹ್ಞೂ
ಹಾಂ, ಶಂಕರಾಚಾರ್ಯರು ಅದಕ್ಕೆ ಒಂದು ಕಡೆ ಹೇಳಿದ್ದಾರೆ, ಅದರಲ್ಲಿ ಮೋಹಮುದ್ಗರ ಅಂದ್ಬಿಟ್ಟು ಭಜಗೋವಿಂದಂ ಗೊತ್ತಾಯ್ತಲ್ಲ, ಅದರಲ್ಲಿ ಬರುತ್ತೆ ಕೆಲವು ಕಡೆ ಈ ಬಟ್ಟೆಗಳು ಇದು ಎಲ್ಲ.
ಹ್ಞೂ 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 ಹ್ಞೂ
ಹಾಂ, ಅದು ಆ ಜುಟ್ಟು ಬಿಟ್ಕೊಂಡ್ರಾಗಲ್ಲ, ಇದು ಮಾಡ್ಕೊಂಡ್ರಾಗಲ್ಲ, ಹಾಂ, ಅದೆಲ್ಲ ಇದೆ.
ಹ್ಞೂ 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 ಹ್ಞೂ. ಹೌದು. ಹ್ಞೂ
ಏನಂದರೆ ಆಚಾರ ಮಾಡಬೇಕು ಈ ಥರ ಅಂತ.
ಹ್ಞೂ
ಆಕಾರ ಕೆಟ್ಟರು ಅದು, ಆಚಾರ ಕೆಟ್ಟರು ಆಕಾರ ಕೆಡಬಾರ್ದು ಅನ್ನೋದೊಂದು ಒಂದು ಗಾದೆ ಇದೆ ಕನ್ನಡದಲ್ಲಿ.
ಹ್ಞೂ. <laughs>
ಹಾಂ,
ಹಾಂ, ಹೌದು.
ಇವಾಗ ಯಾರಾದರೂ ಅವನು ಪೂಜೆ ಮಾಡೋನು ಸರಿಯಾಗಿಲ್ಲದೆ ಅಂದರೆ ಏನಿವನು ಈ ಥರ ಇದ್ದಾನೆ ಅಂದ್ಬಿಟ್ಟು, ಯಾಕೆಂದರೆ ಅವರು ಅವನು ಭಕ್ತಿ ಇಲ್ಲದೆ ಇರ್ಬೋದು, ಆದರೆ ಅವನ ಇದು ಆಕಾರ ನೋಡ್ತಾರೆ, ಅವನು ಸರಿಯಾಗಿ ಹಾಕ್ಕೊಂಡಿದ್ದಾನ ಇಲ್ವಾ, ಹಾಂ ಹಾಂ ಅವನು ಸರಿಯಾಗಿ ಇದು ಮಾಡ್ಕೊಂಡಿದ್ದಾನ, ಹಾಂ ಅದೆಲ್ಲ ನೋಡ್ತಾರೆ.
ಹ್ಞೂ. <laughs> ಹೌದು. ಅವನ dress code, ಅವನಿರೋ ಸ್ಟೈಲು, ಶಿಸ್ತು. ಹ್ಞೂ ಹ್ಞೂ.
ಹಾಂ,
ಹೌದು ಹೌದು.
ಕೆಲವು ಕಡೆ ಎಲ್ಲ ನಾನು ಹೇಳಿದೆ, ಯಾರೋ ಒಬ್ಬರು ಈ ದೇವಸ್ಥಾನದಲ್ಲಿ ಯಾರೋ ಒಬ್ಬ ಪೂಜೆ ಮಾಡೋನು ಸರಿಯಾಗಿ ಸರಿಯಾಗಿ batte ಹಾಕ್ಕೊಂಡು ಇರಲಿಲ್ಲ, ಗಲೀಜು batte ಹಾಕ್ಕೊಂಡು, ಗೊತ್ತಾಯ್ತಲ್ಲ, ಹಾಂ, ಗಡ್ಡ ಅದೆಲ್ಲ ಇದು ಇದು ಮಾಡ್ಕೊಂಡೆಲ್ಲ ಇದ್ದ.
ಹ್ಞೂ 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 ಹ್ಞೂ
ಅವನು ಹೇಳಿದರು, ಅವನು ಆ ದೇವಸ್ಥಾನದಲ್ಲಿ ಅವರು ಹೇಗಿದ್ದಾರೆ ಒಳ್ಳೆ ನೋಡೋದಕ್ಕೆ, ಹಾಂ ನೋಡಿ ಇವರು ಹೇಗಿದ್ದಾರೆ ಅಂತ.
<laughs> ಹ್ಞೂ
ಹಾಂ, ನೋ ಅವರು ಏನು ಹೇಳ್ತಾರೆ ನೋಡಿದರೆ ಇನ್ನೇನು ಇದು ನಿಜವಾದ ದೇವಸ್ಥಾನ ಅಲ್ಲೂ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ. <laughs> ಸೊ ಆಕಾರ.
ಹಾಂ, ಆಕಾರಕ್ಕೆ ಅದು ಆಕಾರ, ಹಾಂ ಹಾಗೆ.
ಹ್ಞೂ.
ಆದ್ದರಿಂದ.